ಇಲ್ಲಿ ಬಾರ, ಮುಂದ್ ಬಾರ, ಇಲ್ಲಿ ಕುತ್ಕೊಬಾರ, ತಾಳ್ ಕುತ್ಕಾರ, ಏ ತಾಳ್ ಕುತ್ಕಾರ, ಫೋಟೋ ಬರ್ತದೆ, ತಾಳ್ ಕುತ್ಕಾರ, ಬಾರ ಇಲ್ಲೇ, ಯಾಕೆ ಹಂಗ್ ಮಾಡ್ತಿ? ಏ ಬರ್ರಿ ಹಿಂದಕ್ಕೆ, ಬರಬರಿ ಮಂದಿ ಆಗ್ಲಿ ಬರ್ರಿ. ಇಲ್ಲಿ ಬಾರ, ಮುಂದ್ ಬಾರ, ಇಲ್ಲಿ ಕುತ್ಕೊಬಾರ, ತಾಳ್ ಕುತ್ಕಾರ, ಏ ತಾಳ್ ಕುತ್ಕಾರ, ಫೋಟೋ ಬರ್ತದೆ, ತಾಳ್ ಕುತ್ಕಾರ, ಬಾರ ಇಲ್ಲೇ, ಯಾಕೆ ಹಂಗ್ ಮಾಡ್ತಿ? ಏ ಬರ್ರಿ ಹಿಂದಕ್ಕೆ, ಬರಬರಿ ಮಂದಿ ಆಗ್ಲಿ ಬರ್ರಿ. ಯಾರ್ಯಾರು ಇಲ್ಲಿ ಮನವಿ ಕೊಡಕ್ ಬರ್ತಾರ, ನಿಮ್ ಹೆಲ್ಪ್ ಲೈನ್ ಮಾಡಿರಲ್ಲ, ಅದ್ರಾಗ ಇಸ್ಕೇರಿ. ಅವು ಓದು ಸಿದ್ದರಾಮಯ್ಯ ಮುಟ್ಬೇಕು. ಬರ ಪರಿಹಾರ ಕೊಡೋದ್ರಾಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಿಂದ್ಬಿದ್ದವು. ಅದು ಕೇಂದ್ರ ಸರ್ಕಾರ ತಡ ಆಗಿ 8 ತಿಂಗಳು ಕೊಡಾಕತ್ರು ಹೆಕ್ಟರ್ಗೆ 8,500 ರೂಪಾಯಿ, 2 ಹೆಕ್ಟರ್ ಮಟ್ಟ 17,000 ರೂಪಾಯಿ ಕೊಟ್ಟತಿ. ಇವ್ರು ಕೊಟ್ಟಲ್ ತಡಿ ಅಂತೇಳಿ ರಾಜ್ಯ ಸರ್ಕಾರದವ್ರು ಮೊದ್ಲ 2,000 ರೂಪಾಯಿ ನಮಗೆ ಕೊಟ್ಟು ಸಮಾಧಾನ ಮಾಡಿದ್ರು. ಈಗ ಆ 2,000 ರೂಪಾಯಿ ಮುರ್ಕೊಂಡು 15,000 ರೂಪಾಯಿ 2 ಹೆಕ್ಟರ್ ಮಟ್ಟ ರಾಜ್ಯ ಸರ್ಕಾರದವ್ರು ಹಾಕಕತ್ಯಾರ. ನಮ್ಮ ಒತ್ತಾಯ ಇಷ್ಟ, ಕೇಂದ್ರದವ್ರು ಎಷ್ಟು ಹಾಕ್ಯಾರ ಅಷ್ಟು ರಾಜ್ಯದವರು ಹಾಕ್ರಿ. NDRF ಎಷ್ಟೈತಿ, SDRF ಅಷ್ಟ ಹಾಕ್ರಿ. ಅವರು 17,000 ರೂಪಾಯಿ 2 ಹೆಕ್ಟರ್ ಮಟ್ಟ ಹಾಕಿದ್ರ ನೀವು 17,000 ರೂಪಾಯಿ ಹಾಕಿ 34,000 ರೂಪಾಯಿ 2 ಹೆಕ್ಟರ್ ಮಟ್ಟ ಕೊಡ್ರಿ ಅಂತ ನಮ್ಮ ಒತ್ತಾಯ. ಹೋದ ವರ್ಷ ಅತಿವೃಷ್ಟಿ ಆದಾಗ ಇಲ್ಲಿ ಬಿಜೆಪಿ ಅಲ್ಲಿ ಬಿಜೆಪಿ ಇತ್ತು, 13,600 ರೂಪಾಯಿಯನ್ನ ಒಂದ್ ಹೆಕ್ಟರ್ಗೆ ಕೊಟ್ಟಿದ್ರು. 2 ಹೆಕ್ಟರ್ ಮಟ್ಟ 27,200 ಕೊಟ್ಟಿದ್ರು. ಈ ವರ್ಷ 17,000 ಕೊಡ್ತಾರ ಅಂದ್ರೆ ಹೆಂಗ್ ಇಸ್ಕೋಬೇಕು? ಅಲ್ಲೇ ಅವನ ಹೋದ್ ತಿಂಗಳ 80,000 ರೂಪಾಯಿ ಪಗಾರ ಇದ್ದವ 50,000 ಇಸ್ಕಂತ ನಾನು. ಹಂಗಾರ ಅವಾಗ 27,200 ಕೊಟ್ಟರೆ ಈಗ 17,000 ನಾವ್ ಹೆಂಗ್ ಸುಮ್ಮನಾಗಬೇಕು? ನಮಗ್ ಕೊಡಬೇಕಾದಂತಹ ಪರಿಹಾರವನ್ನ ಕೊಡಮಟ ಈಗ HAVERI ಜಿಲ್ಲೆಯಿಂದ ಪ್ರಾರಂಭ ಮಾಡೇವಿ, ಇಡೀ ರಾಜ್ಯಾದ್ಯಂತ ಪ್ರಾರಂಭ ಮಾಡ್ತೇವೆ. ದುಡ್ಡು ಬರೋ ಮಟನೂ ನಮ್ ಹೋರಾಟ ನಿಂದ್ರಂಗಿಲ್ಲ. ಇದು ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ.
ಇವತ್ತು ಸರ್ಕಾರಗಳು ರೈತರ ಮೇಲೆ ರಾಜಕಾರಣ ಮಾಡುವಂತ ವ್ಯವಸ್ಥೆಗೆ ಮಾತ್ರ ಈ ಕೃಷಿ ವಲಯವನ್ನ ಇಟ್ಕೊಂಡಂತ ವ್ಯವಸ್ಥೆ ನಿರ್ಮಾಣ ಆಗೈತಿ. ಈ ಪೂರ್ವದಲ್ಲಿ ಏನು ಲೋಕಸಭಾ ಚುನಾವಣೆ ಬಂತಲ್ಲ, ಅದ್ರ ಪೂರ್ವದಲ್ಲಿ ನಮ್ಮ ಸರ್ಕಾರ ರೈತರಿಗೆ ಸಹಕಾರಕ್ಕೆ ಬಂದವಿ ಅಂತ ಹೇಳಿ ಅನ್ನಂತ ನಿಟ್ಟಿನೊಳಗೆ ರಾಜ್ಯ ಸರ್ಕಾರ ಮೊದಲನೇ ಕಂತಾಗಿ 2,000 ರೂಪಾಯಿನ ರೈತರಿಗೆ ಬೆಳೆ ಹಾನಿ ಪರಿಹಾರ ನಾವು ಕೊಡ್ತಾ ಇದ್ದೇವೆ, ಕೇಂದ್ರದವರು ನಮ್ಗೆ ಸಹಕಾರ ಕೊಡ್ತಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಪತ್ರಿಕೆ ಮತ್ತು ಮಾಧ್ಯಮಗಳ ಮುಖಾಂತರ ತಿಳಿಸ್ತು. ಅದೇ ರೀತಿಯಾಗಿ ಇವತ್ತು ಯಾವ ಒಂದು ಅರ್ಹತೆಯಿಂದ ಅವರು ಕೇಂದ್ರ ಸರ್ಕಾರ NDRF norm ಸರ್ಕಾರ ಕೊಟ್ಟಂತ ಗೈಡ್ಲೈನ್ ಪ್ರಕಾರ ಇದ್ದಂತ ಮೊತ್ತವನ್ನು ಅದರಲ್ಲಿ 2,000 ರೂಪಾಯಿಯನ್ನ ಕಡಿತ ಯಾಕೆ ಮಾಡ್ಕೊಳಕಂತೈತಿ ಅನ್ನಂಥದ್ದು ಮೊದಲನೇ ಪ್ರಶ್ನೆ ರಾಜ್ಯ ಸರ್ಕಾರಕ್ಕೆ.
ಇವರು ರಾಜ್ಯ ಸರ್ಕಾರ ರೈತರ ಪರ ಅದಾವಿ ಅನ್ನೋಂಥದ್ದನ್ನ, ರೈತರ ಕಡೆ ಅದಾವಿ ಅನ್ನೋಂಥದ್ದನ್ನ ತೋರಿಸ್ಬೇಕಿತ್ತಂದ್ರೆ ಹೊಸ ಹೊಸ ಯೋಜನೆಗಳನ್ನ ರೂಪಿಸ್ಬೇಕಾಗಿತ್ತು. ಆದ್ರೆ ಹಿಂದೆ ಇದ್ದಂತ ಯೋಜನೆಗಳನ್ನ ಸಂಪೂರ್ಣವಾಗಿ ಕಡಿತ ಮಾಡಿಕೊಂಡು ಕೃಷಿ ವಲಯವನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅಂದ್ರೆ ಹೆಸ್ಕಾಂ ಇಲಾಖೆಯಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನ ಸಂಪೂರ್ಣ ಕಡಿತಗೊಳಿಸಿದಾರೆ. ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಗೆ ಅನುದಾನ ಬರವನ್ನು ಇಲ್ಲಿವರೆಗೂ ಯಾವುದೇ ರೀತಿ ಹನಿ ನೀರಾವರಿ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಅವಕ್ಕೆ ಯಾವಕ್ಕೂ ಅನುದಾನ ಬಿಟ್ಟಿಲ್ಲ. ಇವೆಲ್ಲವನ್ನು ಯಾವ ಒಂದು ವ್ಯವಸ್ಥೆಯಲ್ಲಿಯೂ ಕೂಡ ಹಿಂದೆ ಇದ್ದಂತಹ ಸರ್ಕಾರಗಳು ಏನು ಕೃಷಿ ವಲಯಕ್ಕೆ ಕೊಟ್ಟಿದ್ವೋ ಆ ಕೊಡುಗೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಕೊಡುಗೆಯನ್ನು ಕೊಡ್ತಾ ಇಲ್ಲ. ಇದು ಮುಖ್ಯವಾಗಿ ನಾವು ರಾಜ್ಯ ಸರ್ಕಾರದ ಮೇಲೆ ದೊಡ್ಡ ಆಪಾದನೆಯನ್ನ ತಿಳಿಸ್ತಾ ಇದ್ದೇವೆ ಇವರಿಗೆ. ಅದರಲ್ಲಿ ಕೇಂದ್ರ ಸರ್ಕಾರನೂ ಕೂಡ ಏನು ಸುತ್ತೋಲೆ ಪ್ರಕಾರ ಬರಗಾಲ ಬಿದ್ದವಾಗ ತಕ್ಷಣನ ಅವರಿಗೆ ಬೆಳೆ ಹಾನಿ ಪರಿಹಾರ ಕೊಡಬೇಕು ಅನ್ನೋಂಥದ್ದನ್ನ ಮಾರ್ಗಸೂಚಿಯಲ್ಲಿ ಇದ್ರೂ ಕೂಡ ಇವತ್ತು 8 ತಿಂಗಳ 9 ತಿಂಗಳ ಕಳೆದು ಇವತ್ತು ಪರಿಹಾರನ ಕೊಡ್ತಾ ಇದ್ದೆ. ನಡುವೆ ಚುನಾವಣೆ ಒಂದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾವುದೇ ಒಂದು ಸಮಸ್ಯೆಯನ್ನ ರೈತ ಕುಲ ಕೇಳಿದ್ರು ಚುನಾವಣೆ ಐತಿ, ನೀತಿ ಸಂಹಿತೆ ಐತಿ, ಇದರಲ್ಲೇನೆ ದಿನಾಕೆ ಅಂತ ಬಂದ್ರು. ಈಗ ಇಲ್ಲಿವರೆಗೂ ತಾಳ್ಮೆಯಿಂದ ಇದ್ರು ರೈತರು. ಚುನಾವಣೆ ಮುಗೀತು, ಈಗ ಯಾವುದೇ ರೀತಿ ನಾವು ಸಹಕರಿಸ್ಕೊಳಲ್ಲ. ನಮ್ಗೆ ಬರ್ಬೇಕಾದಂತ ಏನು ಬೆಳೆ ಹಾನಿ ಪರಿಹಾರ ಇರ್ಬೋದು ಮತ್ತು ನಮ್ಮ ಕೃಷಿ ವಲಯಕ್ಕೆ ಕೊಡಬೇಕಾದಂತ ಅನುದಾನ ಇರ್ಬೋದು, ಕೊಡಲಿವರೆಗೂ ನಾವು ಸಂಪೂರ್ಣವಾಗಿ ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮುಖಾಂತರ ಇದನ್ನ ನಾವು ಪಡಿತೇವೆ ಅನ್ನೋಂಥ ಮಾತನ್ನ ಇವತ್ತು ತಿಳಿಸ್ತಾ ಇದ್ದೀವಿ. ಈ ಹಿಂದನೂ ಕೂಡ ಕೆಲವೊಂದು ಈ ತಂತ್ರಾಂಶದಲ್ಲಿ ಅಳವಡಿಕೆ ಮಾಡುವಂಥದ್ದು ಲೋಪದೋಷ ಆದವಾಗ ಪ್ರತಿಭಟನೆಯನ್ನ ಮುಖಾಂತರನೇ ನಾವು ಅದನ್ನ ಪರಿಹಾರ ಮಾಡ್ಕೊಂಡಿದ್ದು ನಿದರ್ಶನ ಐತಿ. ಅಂದ್ರೆ ಬೆಳೆ ವಿಮೆಯಲ್ಲಿ ನಾವು ಮೇಜರ್ ಮತ್ತು ಮೈನರ್ ಅಂತೇಳಿ ಅದನ್ನ ಅಳವಡಿಕೆ ಮಾಡ್ಕೋಬೇಕಾದ್ರೆ ಬ್ಯಾಂಕ್ನವ್ರು ತಪ್ಪು ಮಾಡಿದ್ದನ್ನ ಅದನ್ನ ಸರ್ಕಾರನ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತೇಳಿ ಕೊಡೋಲ್ಲಿವರೆಗೂ ನಾವು ಬಿಡ್ಲಿಲ್ಲ ಅದನ್ನ. ಆವಾಗ ನೂರಾರು ಕೋಟಿ ರೂಪಾಯಿನ ನಮ್ಮ HAVERI ಜಿಲ್ಲೆಗೆ ಬರುವಂತ ವ್ಯವಸ್ಥೆ KARNATAKA RAJYA RAITHA SANGH ಮಾಡೈತಿ. ಈಗೂ ಕೂಡ ಬೆಳೆ ಹಾನಿ ಪರಿಹಾರದಲ್ಲಿ ಯಾವುದೇ ರೀತಿ ತೊಂದರೆ ಆದ್ರೂ ನಾವು ಪ್ರತಿಭಟನೆ ಮುಖಾಂತರ ರೈತರಿಗೆ ನ್ಯಾಯ ಕೊಡಿಸ್ತೇವೆ ಅನ್ನೋಂಥ ಮಾತನ್ನ ಇವತ್ತು ತಿಳಿಸ್ತಾ ಇದ್ದೀವಿ.
ಬರ ಪರಿಹಾರ ಕೊಡೋದ್ರಾಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಿಂದ್ಬಿದ್ದವು. ಅದು ಕೇಂದ್ರ ಸರ್ಕಾರ ತಡ ಆಗಿ 8 ತಿಂಗಳು ಕೊಡಾಕತ್ರು ಹೆಕ್ಟರ್ಗೆ 8,500 ರೂಪಾಯಿ, 2 ಹೆಕ್ಟರ್ ಮಟ್ಟ 17,000 ರೂಪಾಯಿ ಕೊಟ್ಟತಿ. ಇವ್ರು ಕೊಟ್ಟಲ್ ತಡಿ ಅಂತ ಹೇಳಿ ರಾಜ್ಯ ಸರ್ಕಾರದವ್ರು ಮೊದ್ಲ 2,000 ರೂಪಾಯಿ ನಮಗೆ ಕೊಟ್ಟು ಸಮಾಧಾನ ಮಾಡಿದ್ರು. ಈಗ ಆ 2,000 ರೂಪಾಯಿ ಮುರ್ಕೊಂಡು 15,000 ರೂಪಾಯಿ 2 ಹೆಕ್ಟರ್ ಮಟ್ಟ ರಾಜ್ಯ ಸರ್ಕಾರದವ್ರು ಹಾಕಕತ್ಯಾರ. ನಮ್ಮ ಒತ್ತಾಯ ಇಷ್ಟ, ಕೇಂದ್ರದವ್ರು ಎಷ್ಟು ಹಾಕ್ಯಾರ ಅಷ್ಟು ರಾಜ್ಯದವರು ಹಾಕ್ರಿ. NDRF ಎಷ್ಟೈತಿ, SDRF ಅಷ್ಟ ಹಾಕ್ರಿ. ಅವರು 17,000 ರೂಪಾಯಿ 2 ಹೆಕ್ಟರ್ ಮಟ್ಟ ಹಾಕಿದ್ರ ನೀವು 17,000 ರೂಪಾಯಿ ಹಾಕಿ 34,000 ರೂಪಾಯಿ 2 ಹೆಕ್ಟರ್ ಮಟ್ಟ ಕೊಡ್ರಿ ಅಂತ ನಮ್ಮ ಒತ್ತಾಯ. ಹೋದ ವರ್ಷ ಅತಿವೃಷ್ಟಿ ಆದಾಗ ಇಲ್ಲಿ ಬಿಜೆಪಿ ಅಲ್ಲಿ ಬಿಜೆಪಿ ಇತ್ತು. 13,600 ರೂಪಾಯಿಯನ್ನ ಒಂದ್ ಹೆಕ್ಟರ್ ಕೊಟ್ಟಿದ್ರು. 2 ಹೆಕ್ಟರ್ ಮಟ್ಟ 27,200 ಕೊಟ್ಟಿದ್ರು.
ಈ ವರ್ಷ 17,000 ಕೊಡ್ತಾರ ಅಂದ್ರೆ ಹೆಂಗ್ ಇಸ್ಕೋಬೇಕು? ಅಲ್ಲೇ ಅವನ ಹೋದ್ ತಿಂಗಳ 80,000 ರೂಪಾಯಿ ಪಗಾರ ಇದ್ದವ 50,000 ಇಸ್ಕಂತ ನಾನು. ಹಂಗಾರ ಅವಾಗ 27,200 ಕೊಟ್ಟರೆ ಈಗ 17,000 ನಾವ್ ಹೆಂಗ್ ಸುಮ್ಮನಾಗಬೇಕು? ನಮಗ್ ಕೊಡಬೇಕಾದಂತಹ ಪರಿಹಾರವನ್ನ ಕೊಡಮಟ ಈಗ HAVERI ಜಿಲ್ಲೆಯಿಂದ ಪ್ರಾರಂಭ ಮಾಡೇವಿ, ಇಡೀ ರಾಜ್ಯಾದ್ಯಂತ ಪ್ರಾರಂಭ ಮಾಡ್ತೇವೆ. ದುಡ್ಡು ಬರೋ ಮಟನೂ ನಮ್ ಹೋರಾಟ ನಿಂದ್ರಂಗಿಲ್ಲ. ಇದು ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ. ಬರ ಪರಿಹಾರ ಕೊಡೋದ್ರಾಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಿಂದ್ಬಿದ್ದವು. ಅದು ಕೇಂದ್ರ ಸರ್ಕಾರ ತಡ ಆಗಿ 8 ತಿಂಗಳು ಕೊಡಾಕತ್ರು ಹೆಕ್ಟರ್ಗೆ 8,500 ರೂಪಾಯಿ, 2 ಹೆಕ್ಟರ್ ಮಟ್ಟ 17,000 ರೂಪಾಯಿ ಕೊಟ್ಟತಿ. ಇವ್ರು ಕೊಟ್ಟಲ್ ತಡಿ ಅಂತ ಹೇಳಿ ರಾಜ್ಯ ಸರ್ಕಾರದವ್ರು ಮೊದ್ಲ 2,000 ರೂಪಾಯಿ ನಮಗೆ ಕೊಟ್ಟು ಸಮಾಧಾನ ಮಾಡಿದ್ರು. ಈಗ ಆ 2,000 ರೂಪಾಯಿ ಮುರ್ಕೊಂಡು 15,000 ರೂಪಾಯಿ 2 ಹೆಕ್ಟರ್ ಮಟ್ಟ ರಾಜ್ಯ ಸರ್ಕಾರದವ್ರು ಹಾಕಕತ್ಯಾರ. ನಮ್ಮ ಒತ್ತಾಯ ಇಷ್ಟ, ಕೇಂದ್ರದವ್ರು ಎಷ್ಟು ಹಾಕ್ಯಾರ ಅಷ್ಟು ರಾಜ್ಯದವರು ಹಾಕ್ರಿ. NDRF ಎಷ್ಟೈತಿ, SDRF ಅಷ್ಟ ಹಾಕ್ರಿ. ಅವರು 17,000 ರೂಪಾಯಿ 2 ಹೆಕ್ಟರ್ ಮಟ್ಟ ಹಾಕಿದ್ರ ನೀವು 17,000 ರೂಪಾಯಿ ಹಾಕಿ 34,000 ರೂಪಾಯಿ 2 ಹೆಕ್ಟರ್ ಮಟ್ಟ ಕೊಡ್ರಿ ಅಂತ ನಮ್ಮ ಒತ್ತಾಯ. ಹೋದ ವರ್ಷ ಅತಿವೃಷ್ಟಿ ಆದಾಗ ಇಲ್ಲಿ ಬಿಜೆಪಿ ಅಲ್ಲಿ ಬಿಜೆಪಿ ಇತ್ತು. 13,600 ರೂಪಾಯಿಯನ್ನ ಒಂದ್ ಹೆಕ್ಟರ್ ಕೊಟ್ಟಿದ್ರು. 2 ಹೆಕ್ಟರ್ ಮಟ್ಟ 27,200 ಕೊಟ್ಟಿದ್ರು. ಈ ವರ್ಷ 17,000 ಕೊಡ್ತಾರ ಅಂದ್ರೆ ಹೆಂಗ್ ಇಸ್ಕೋಬೇಕು? ಅಲ್ಲೇ ಅವನ ಹೋದ್ ತಿಂಗಳ 80,000 ರೂಪಾಯಿ ಪಗಾರ ಇದ್ದವ 50,000 ಇಸ್ಕಂತ ನಾನು. ಹಂಗಾರ ಅವಾಗ 27,200 ಕೊಟ್ಟರೆ ಈಗ 17,000 ನಾವ್ ಹೆಂಗ್ ಸುಮ್ಮನಾಗಬೇಕು? ನಮಗ್ ಕೊಡಬೇಕಾದಂತಹ ಪರಿಹಾರವನ್ನ ಕೊಡಮಟ ಈಗ HAVERI ಜಿಲ್ಲೆಯಿಂದ ಪ್ರಾರಂಭ ಮಾಡೇವಿ, ಇಡೀ ರಾಜ್ಯಾದ್ಯಂತ ಪ್ರಾರಂಭ ಮಾಡ್ತೇವೆ. ದುಡ್ಡು ಬರೋ ಮಟನೂ ನಮ್ ಹೋರಾಟ ನಿಂದ್ರಂಗಿಲ್ಲ. ಇದು ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ.